ಇಂದು ಶ್ರೀಮತಿ ನೀಲಮ್ಮ ಶಿವಶಂಕರ್ ದೇಸಾಯಿ ಸರ್ಕಾರಿ ಪ್ರೌಢಶಾಲೆ, ಚಿಕ್ಕಮಾಗೇರಿಯಲ್ಲಿ 10 ತರಗತಿ ವಿದ್ಯಾರ್ಥಿ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ಉದ್ಘಾಟಿಸಿದ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಶ್ರೀ ಸುಧಾಕರ ದೇಸಾಯಿ ಅವರು ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಒಂದು ಶಾಲೆ, ಒಂದು ವಿದ್ಯಾಸಂಸ್ಥೆ ಬೆಳೆಯಲು ಶಿಕ್ಷಕರ ಪಾತ್ರ ಪ್ರಮುಖವಾಗಿದೆ. ವಿದ್ಯಾರ್ಥಿಗಳು ಉನ್ನತ ಮಟ್ಟದ ವ್ಯಾಸಂಗ ಮಾಡಲು ಮತ್ತು ಉನ್ನತ ಹುದ್ದೆ ಹೇರಲು 10ನೇ ತರಗತಿ ಪರೀಕ್ಷೆ ಬಹಳ ಮುಖ್ಯವಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ತಾಲೂಕಿಗೆ ಉತ್ತಮ ಗುಣಮಟ್ಟದ ಫಲಿತಾಂಶ ತಂದು ಊರಿನ ಕೀರ್ತಿ, ಗೌರವ ತರಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತುಗಳು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ 2024ನೇ ವರ್ಷದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಿಂಧು ಗಳಿಸಿದ್ದಪ್ಪ ಚಂಡೂರ 625ಕ್ಕೆ 603 ಅಂಕ, ಅಕ್ಷತಾ ಚನ್ನಹಳ್ಳಿ 625ಕ್ಕೆ 553 ಅಂಕ, ಪುಷ್ಪ ದೇಸಾಯಿ 625ಕ್ಕೆ 551 ಅಂಕ, ಅಶ್ವಿನಿ ಕಳಕಯ್ಯ ಹಿರೇಮಠ 625ಕ್ಕೆ 551 ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರು ಸುರೇಶ್ ಸರ್, ಎಸ್ಡಿಎಂಸಿ ಅಧ್ಯಕ್ಷರು ಈರಪ್ಪ ಕುಂಡಗುಟಿ, ಉಪಾಧ್ಯಕ್ಷರು ಮತ್ತಣ್ಣ ದೇಸಾಯಿ, ಇನ್ನು ಶಾಲಾ ಸಿಬ್ಬಂದಿ, ಶಾಲಾ ಮಕ್ಕಳು ಭಾಗಿಯಾಗಿದ್ದರು. ವರದಿ ಶರಣಪ್ಪ ಆಡಿನ.
ಪ್ರೋತ್ಸಾಹ. ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನ ವಹಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಕಾರ್ಯಕ್ರಮದ ಪರವಾಗಿ, ಶಾಲೆಯ ಪರವಾಗಿ, ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ದ್ವಿತೀಯ ಬಹುಮಾನ ಕುಮಾರಿ ಅಕ್ಷತಾ ಶರಣಪ್ಪ ಚನ್ನಾಳು, 625ಕ್ಕೆ 553 ಅಂಕಗಳನ್ನು ಪಡೆದು ಕಳೆದ ವರ್ಷ ಎಸ್ಎಸ್ಎಲ್ಸಿಯಲ್ಲಿ ನಮ್ಮ ಶಾಲೆಗೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾಳೆ ವಿದ್ಯಾರ್ಥಿನಿ. ಈ ವಿದ್ಯಾರ್ಥಿನಿಗೆ ಮಾನ್ಯ ಮುಖ್ಯೋಪಾಧ್ಯಾಯರು ಪ್ರಶಸ್ತಿಯನ್ನು ನೀಡಬೇಕಂತ ಕೇಳ್ಕೊಳ್ತೇನೆ. ಮಾನ್ಯ ಎಸ್ಡಿಎಂಸಿ ಉಪಾಧ್ಯಕ್ಷರು ಈ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ. ಮುಂದಿನ ತೃತೀಯ ಸ್ಥಾನ ಕುಮಾರಿ ಪುಷ್ಪಾ ಸಿದ್ದಪ್ಪ ದೇಸಾಯಿ, 625ಕ್ಕೆ 551 ಅಂಕಗಳನ್ನ ಪಡೆದು ನಮ್ಮ ಎಸ್ಡಿಎಂಸಿ ಸದಸ್ಯರಾದಂತಹ ಪ್ರಭು ಮೇಟ್ರೆ ಅವರು, ಗುಳಪ್ಪ ರೊಡ್ಡರ್ ಅವರು ನೀಡಬೇಕಂತ ಕೇಳ್ಕೊಳ್ತೇನೆ. ಹಾಗೆ ಮತ್ತೊಬ್ಬ ವಿದ್ಯಾರ್ಥಿನಿ ತೃತೀಯ ಸ್ಥಾನ ಕುಮಾರಿ ಅಶ್ವಿನಿ ಕಳಕಯ್ಯ ಹಿರೇಮಠ, 551 ಅಂಕಗಳನ್ನ ಪಡೆದಿದ್ದಾಳೆ ವಿದ್ಯಾರ್ಥಿನಿ. ಈ ಜಗದೀಶಯ್ಯ ಮ್ಯಾಗಲ್ಮಠರವರು ಈ ಒಂದು ಬಹುಮಾನವನ್ನು ವಿತರಣೆ ಮಾಡಬೇಕಂತ ಕೇಳ್ಕೊಳ್ತೇನೆ. ಚಪ್ಪಾಳೆಯೊಂದಿಗೆ ಆ ವಿದ್ಯಾರ್ಥಿಯನ್ನ ಅಭಿನಂದಿಸೋಣ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ.